ಅಂತಾರಾಷ್ಟ್ರೀಯ ಕಾರ್ಮಿಕ ದಿನದಂದು ಪೌರ ಕಾರ್ಮಿಕರಿಗೆ ಗೌರವ ಸಲ್ಲಿಸಿದ ಶಾಸಕರಾದ ಎಸ್ ಮುನಿರಾಜು. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶೆಟ್ಟಿಹಳ್ಳಿ ವಾರ್ಡಿನ ಆತ್ಮೀಯ ಗೆಳೆಯರ ಬಳಗದ ಆಟದ ಮೈದಾನದಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಸಂಘಟಿತ ಕಾರ್ಮಿಕ ಪ್ರಕೋಷ್ಠದ ಅಧ್ಯಕ್ಷರಾದ ಸಿಎನ್ ದಯಾನಂದ್ ಅವರ ನೇತೃತ್ವದಲ್ಲಿ ನಡೆದ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮಕ್ಕೆ ಶಾಸಕರಾದ ಎಸ್ ಮುನಿರಾಜುರವರು ಆಗಮಿಸಿ ದಿನನಿತ್ಯ ಸ್ವಚ್ಛಗೊಳಿಸುವ ಸುಮಾರು ಮೂವತ್ತಕ್ಕೂ ಹೆಚ್ಚು ಕಾರ್ಮಿಕರಿಗೆ ಸನ್ಮಾನಿಸುವ ಮೂಲಕ ಮತ್ತು ಹಣ್ಣು ಹಂಪಲು ನೀಡುವ ಮೂಲಕ ಗೌರವ ಸಲ್ಲಿಸಿ ವಿಶ್ವ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಲಾಯಿತು. ಇದೇ ವೇಳೆ ಶಾಸಕರಾದ ಎಸ್ ಮುನಿರಾಜುರವರು ಮಾತನಾಡಿ, ನೂತನವಾಗಿ ಹನ್ನೆರಡು ಸಾವಿರಕ್ಕೂ ಹೆಚ್ಚು ಬಿಬಿಎಂಪಿ ಕಾಯಂ ನೌಕರರಾಗಿ ಆಯ್ಕೆಯಾಗಿರುವ ಪೌರಕಾರ್ಮಿಕರುಗಳಿಗೆ ಶುಭಾಶಯ ತಿಳಿಸಿದರು. ನಂತರ ಎಸ್ ಮುನಿರಾಜುರವರು ಮತ್ತು ಸಿಎನ್ ದಯಾನಂದರವರು ಹಾಗೂ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷರಾದ ಸೋಮಶೇಖರ್ ಅವರು ಮತ್ತು ಬಿಜೆಪಿ ಮುಖಂಡರುಗಳಾದ ಬಿ ಕೃಷ್ಣಮೂರ್ತಿ, ಟಿಎಸ್ ಗಂಗರಾಜರವರು ಸೇರಿದಂತೆ ಹಲವರು ಪೌರಕಾರ್ಮಿಕರುಗಳಿಗೆ ಉಪಹಾರವನ್ನು ವಿತರಿಸಿ ಜೊತೆಯಲ್ಲಿ ತಾವು ಸಹ ಸವಿದರು. ಈ ಸಂದರ್ಭದಲ್ಲಿ ಮಹಾದೇವರಾವ್, ಪ್ರದೀಪ್, ರಾಜೇಂದ್ರ, ನವೀನ್, ಶಾಂತಮ್ಮ, ನಿಶಾ ಸಿಂಗ್ ಸೇರಿದಂತೆ ಹಲವು ಮುಖಂಡರು, ಮಹಿಳಾ ಮುಖಂಡರು ಹಾಗೂ ಆತ್ಮೀಯ ಗೆಳೆಯರ ಬಳಗದ ನಿವಾಸಿಗಳು ಉಪಸ್ಥಿತರಿದ್ದರು.